ಆಹಾ, ತಿರುಪತಿ ತಿಮ್ಮಪ್ಪ, ಎಂಥ ಮಗನು ಕೊಟ್ಟೆಪ್ಪ ಯಪ್ಪ ನನಗೆ. ಆದ್ರೆ ನಾನು ಹೆಂಡ್ತಿ ಒಂದು ಮಗನಿಗೆ ಜನ್ಮ ಕೊಟ್ಟು ಪುಟ್ಟದ್ ಹೋಗಿಬಿಟ್ಟಳು. ನಾವು ಸಣ್ಣದ ಜೋಪಾನ ಮಾಡಿದ್ವಿ. ಈಗ ನೋಡ್ರಿ ಏನು ಕೆಲಸ ಮಾಡ್ತಾನ್ರಿ ನನ್ನ ಮಗ. ಆಹಾ, ಒಳಗ ಅಡಿಗೆ ಮನ್ಯಾಗ ಇದ್ದಂದ್ರ ಯಪ್ಪ ಊಟಕ್ ಬಾ ಅನ್ನೋತನ ಕೆಲಸ ಮಾಡ್ಕೋತ ಇರ್ತಾನ. ಒಳ್ಳೆ ಮಗ ಹುಟ್ಟಿದ್ರಿ ಏನ್ ಮಾಡ್ತಿರ್ಬೇಕು ಮಗ ಇವ್ ಒಳಗ? ತಮ್ಮ ಬಾರ್ ಬಾ, ಏನ್ ಕೆಲಸ ಮಾಡಕತ್ತಿದ್ದ ಒಳಗ?
ಆ ಗ್ಯಾಣಸ್ ಗ್ಯಾಣಸ್ ಕೆರೆ ಹಾಕತ್ತಿದ್ನಿ.
ಏ ದೊಡ್ಡ ಕೆಲ್ಸ. ಹಾಲ್ ತಂದಿಯ?
ಎಲ್ಲಿ ಹಾಲ್ ತರ್ತೀಯೋ?
ಇದೇನಿಲ್ಲ, ಕೈಯಾಗ ಹಗ್ಗ ಹಿಡ್ಕೊಂಡು ಹೊಂಟಿಯಲ್ಲ ಎಲ್ಲಿಗ?
ಸುಡ್ಗಾಡಕ್ ಹೊಂಟಿದ್ದೆ, ಸುಡ್ಗಾಡಕ್ಕ.
ಸುಡ್ಗಾಡ್ಕ?
ಹ್ಮ್, ಅಲ್ಲಿ ಯಾಕಂತ ಕೇಳ್ತೀಯಲ್ಲ, ಸತ್ತಿರ್ತಾವಿಲ್ಲ ಹಳೆ ಮುದುಕ್ಯಾರು, ಅವ್ರಿಗೆ ಇದನ್ನ ಕೊಳ್ಳಿಗೆ ಹಾಕಿ ಮ್ಯಾಗ ಹಿಡಿದು ಜಗ್ಗತೀನಿ, ಮನ್ಯಾಗ ತಂದು ಇಡ್ತೀನಿ.
ಅಲ್ಯಾಕ? ಹ ಹಾ ಜಗ್ ಏನ್ ಮಾಡವಲೆ ಮನ್ಯಾಗ ಯಾಕು
ಮತ್ತೇನ್ ಮಾಡ್ತೀಯೋ ಮನ್ಯಾಗ ಯಾಕೋ ಮನ್ಯಾಗ ಯಾಕೋ ಅಂತಿ. ಏ ನಿನ್ನ ಅವನು ನನ್ನ ಬಗ್ಗೆ ಸ್ವಲ್ಪ ಚಿಂತೆ ಐತೆ, ನನಗ ದಿನ ತುಂಬ್ಯಾವ ಇಲ್ಲಿ.
ಮಾಡ್ತೀರ?
ಯಾವ ದಿನ ಅಂದಿ?
ಹಾ
ಆ ದಿನ ಅಲ್ಲೋ ನಿನ್ನ ಅವನೀಗ ಐವತ್ತು ವರ್ಷ ಬಂತಿಲ್ಲ, ಐವತ್ತು ವರ್ಷ ಬಂದು ಹಾಫ್ ಸೆಂಚುರಿ ಆದ್ರೂ ಇನ್ನೂ ನನ್ನ ಮದ್ವಿ ಮಾಡವಲ್ಲಿ.
ಹಾ ಬಂದ್ವಲ್ಲ.
ನಾ ಏನ್ ನಿಂತು ಒಯ್ಕೊಳ್ಳ ಅದಕ್ಕಂತ ಹೇಳಿ ಹೆಣ್ಣು ಜೋಡಿಯಾರ ಬಾಳ್ವೆ ಮಾಡ್ಬೇಕಂತ ಹೊಂಟೀನಿ.
ಓ ಏ ಎಂತ ಹುಚ್ಚು ಮಗ ಹುಟ್ಟು ಕೂತು ನನಗ ನೀ ಹೆಣ್ದು ಕೂಡ ಬಾಳೆ ಮಾಡ್ತೀಯ.
ಏ ನಿನ್ನ ಅವನು ಎಲ್ಲಿ ಹಣನೋ ಎಲ್ಲಿ ಹಣ, ಇದು ಎದಕ್ ತಗೊಂಡು ಹೊಂಟೀನಿ ಅಂದ್ರೆ ಹೋಗಿ ಉರ್ಲ್ ಹಾಕೊಂಡು ಸಾಯಕ್ ಹೊಂಟೀನಿ.
ಮತ್ತ ಬೆಸ್ಟ್ ಕೆಲಸ ನೋಡು, ಮೊದಲ ಕೆಲಸ ಮಾಡು.
ಆ ಉರ್ಲ್ ಹಾಕೊಳ್ಳೋದು
ಆದ್ರೆ ನನಗೊಂದು ಸಹಾಯ ಮಾಡಪ್ಪ, ಒಂದು ಕಾಗದ ಪೆನ್ನ ಒಯ್.
ಏನಪ್ಪಾ? ಏ ಇವನು ಅವನ ಅಲ್ಲೇನ್ ಪರೀಕ್ಷೆಗೆ ಹೊಂಟೀನಿ ಏನ?
ಹಂಗಲ್ಲೋ ತಮ್ಮ, ನನಗೂ ತ್ರಾಸ್ ಬೇಡ, ಪೊಲೀಸ್ನವ್ರಿಗೂ ತ್ರಾಸ್ ಬೇಡ.
ಹ್ಮ್,
ಅಂದ್ರೇನಪ್ಪ, ನೀನೇ ಒಂದ್ ಚೀಟಿ ಬರಿ, ಸಣ್ಣಗೆ ನನಗೆ ಹೆಚ್ಚಾಗಿ ಹೊಂಟದ, ಅದಕ್ಕಾಗಿ ನಾ ಊರ್ಲ್ ಹಾಕೋತೀನಿ, ಯಾರೂ ಸಂಬಂಧ ಇಲ್ಲ ಅಂತ ಬರ್ದು ಸತ್ತು ಹೋಗು.
ಏನಂತ? ಏ ನಿನ್ನವನ ಮಗ ಸಾಯ್ತಾನಂತಂದ್ರು ನಿನ್ನವನು ಚೀಟಿ ಬರ್ದು ಸಾಯಿ ಅಂತೀಯಲ್ಲ, ನೀನು ಒಬ್ಬ ನಮ್ಮ ಅಪ್ಪನ.
ಹೌದು.
ಏ ಕರೇಂದ್ರನ ಸಾಯ್ತಿನ್ನ.
ಹ ಹ್ಮ್
ಹ್ಮ್, ಕರೇಂದ್ರ ಸಾಯ್ತಿನ್ನ.
ಸಾಯಕ್ ಏನಾಗ್ಯದ?
ಏನಾಗ್ಯದ ಅಂತೀಯಲ್ವ, ಮತ್ತ ಮದ್ವಿ ಇರ್ಲಾರ್ದ ಹಂಗ ಬಿದ್ದೀನಿ, ಹಾಸಿಗೆ ತಂಪು ತಂಪಾಗಕತ್ತೇವ, ನಾನು ತ್ರಾಸ ಯಾರಿಗೆ ಹೇಳಿ?
ಹ್ಮ್ ಏ ಹುಚ್ಚ ನನ್ನ ಮಗನ, ಹಾಸಿಗೆ ತಂಪ್ ತಂಪಾಗಿ ಅವತ್ತು ಮದ್ವೆ ಮಾಡ್ತಾರ. ಏನ್ ಮದ್ವೆ ಮಾಡ್ತಾರೋ?
ಹ
ಏನ್ ನಿನ್ನಲ್ಲಿ ಐತೆ ಅಂತ ಮದ್ವೆ ಮಾಡೋದು?
ಯಾಕ ಹಂಗ ಹಡದ್ ಏನ್ ನಾನು ಏನು ಇರ್ಲಾರ್ದನ?
ಏನ್ ಏನ್ ಮಾಡಿದೆಪ್ಪ? ಸಾಲಿಯರ್ ಚಂದ ಹೋದ್ಯಾ? ಇಲ್ಲಿ ಹೋದ್ಯಪ್ಪ, ಒಂದನೇತಿ ಸಾಲಿ ಕಳ್ಸ್ರ ಮಾಸ್ತರಿಗೆ ಕಲ್ ಹೊಡೆದು ಮನಿಗೆ ಬಂದಿ. ಆ ಇಲ್ಲಿ ಎರಡನೇ ತಕ ಸಿಗರೇಟ್ ಬಾಯಾಗಿಡ್ದಿ. ಏನ್ ಕಲಿಸ್ತಾರಲ್ಲ ಇಲ್ಲಿ ಬ್ಯಾಡ, ಇಲ್ಲಿ ಆದ್ರೂ ಉಡಾಳ ಹಾಕನಂತೇಳಿ ಬೆಂಗಳೂರು ಕರೆಸಿದೆ. ಏನ್ ಮಾಡಿದೆ ಬೆಂಗಳೂರಾಗ ನೀನು?
ಏ ಎಲ್ಲಾನು ಮಾಡಿನಿಪ್ಪ.
ಏನ್ ಮಾಡಿಯಪ್ಪ?
ಸಿನಿಮಾ ನಟಿಯರಿ ಅಂತಿಂತವ್ರು ಎಲ್ಲರಿಗೂ ಭೇಟಿ ಆಗಿನೋ ಯಪ್ಪನ.
ಮೊದಲು ಮಾಡಿದಿ, ಬರೇ ಸಿನಿಮಾ ಥಿಯೇಟರ್ಗಳು ತಿರುಗಾಡ್ದಿ, ಒಂದು ಪಾಸ್ ಆಗ್ಲಿಲ್ಲ, ಒಂದು ಸರ್ಟಿಫಿಕೇಟ್ ತರ್ಲಿಲ್ಲ.
ಹಾ
ಎಲ್ಲಿದ್ವಲ್ಲ ನಿನ್ನ ಮದುವೆ ಮಾಡೋದು?
ಹಂಗೇನ್ ಈಗ ನಾ ಹಿಂಗ ಅಡ್ಡ ಹೋಗುದನ?
ಅಡ್ಡ್ಯಾಕ್ ಹೋಗ್ತೇವ ಮಗನೇ?
ಹ್ಮ್
ನಿನ್ನ ಬಗ್ಗೆ ನನಗೇನ್ ಚಿಂತೆ ಇಲ್ಲ ಅಂತ ಮಾಡಿ ಏನು?
ಮತ್ತೆ ಚಿಂತೆ ಐತೆ ಅಂದ್ರೆ ಯಾಕೆ ಮಾಡವಲ್ಲಿ ನನಗ?
ಇರಾಕ್ ಒಬ್ಬ ಮಗರು, ನಾನು ರಗಡ ಕಡೆ ಕನ್ಯಾ ನೋಡಕ್ ಹೋದಿನಪ್ಪ.
ಹಾ ಹಾ
ನಿನಗ್ ಹೇಳ್ತೀನಿ, ಅವ್ರು ಮಾತಾಡಿದ ಒಂದ ಎರಡ ತಮ್ಮ, ಏನೈತೆ ಅಂತ ನಿಮ್ ಮಗನಿಗೆ ನಾವು ಕನ್ಯಾ ಕೊಡನ್ರಿ ಅಂದ್ರು.
ಏನೇನು ಆ
ಏನೊಂದ್ ನೌಕರಿ ಐತೆ, ಸಾಲಿ ಎಷ್ಟು ಕಲ್ತ, ನಾ ಏನ್ ಉತ್ತರ ಕೊಡ್ಲು ಅವ್ರಿಗೆ?
ಅದಕ್ಕೇನ್ ಹೇಳ್ದಿ?
ಏನಿಲ್ಲ, ಬ್ಯಾಸತ್ತ ಹಂಗ ಬರಾಕತ್ತಿದ.
ಹ್ಮ್
ದಾರ್ಯಾಗ ಒಬ್ಬ ಭವಿಷ್ಯ ಹೇಳೋ ಕೂತಿದ್ದಪ್ಪ.
ಹ್ಮ್ ಹ್ಮ್
ಗಿಳಿ ಇತ್ತು ಗಿಳಿ, ನಾನು ಹೋಗಿ ನಿನ್ನ ಬಗ್ಗೆ ಹೇಳ್ದೆ, ಪಿಂಜರದೊಂದು ಗಿಳಿ ಬಂದದ್ದ ಒಂದು ಪಾಕೆಟ್ ತೆಗೆದು ಬಿಡ್ತ ನೋಡು.
ನಾನು ಮದ್ವಿದ ಬಂದಿರ್ಬೇಕು, ಮದ್ವಿದೆ.
ಆ ಏನ್ ಮದ್ವಿದ್ ಬರ್ತಾವ ಬಾಕಿಸದ ಮದ್ವಿದ್ ಬರ್ತಂತೇಳಿ. ಮದ್ವೆ ಬಂದಿಲ್ಲಲೇ ನಿಮ್ ಮಗನಿಗೆ ಯಾವ್ದ್ರ ಮಟ್ಟಕ್ಕ ಮರಿ ಬಿಡ್ರಿ ಅಂತ ಬಂತು.
ಅಯ್ಯೋ
ಯಪ್ಪ, ನೀ ಮಠಾಧೀಶ್ವರ, ಪಲ್ಲಕ್ಕ ಕೂತೆ ಅಂದ್ರೆ ಹಿಂದ್ ಬಾರ್ಸವ್ರು ಅಷ್ಟೇ, ಮುಂದ್ ಬಾರ್ಸವ್ರು ಅಷ್ಟೇ.
ಅಂದ್ರ ಸ್ವಾಮಿ ಅನ. ಹ್ಮ್ ಏನದು?
ಮುನ್ ಗೊಳ್ಳೆ ಇನ್ನು ಮುತ್ತೈದರ ಬಂದು ನೀನು ಆರತಿ ಬೆಳಗ್ದಿರ್ತಾರೆ.
ಹ್ಮ್
ಆ ಗದ್ದಲಾಗ ನಿನ್ನ ಪಾದ ನನಗೆಲ್ಲಿ ಸಿಗಬೇಕು ಯಪ್ಪ?
ಹ್ಮ್ ಏ ನಿನ್ನ ಅವನ ಇನ್ನ ಏನು ಇರ್ಲಾರ್ದನ ಈಗ ಪಾದ ಹಿಡ್ಕೊಳಕತ್ತೀರಿ.
ಗುರುವೇ ನಮಸ್ಕಾರ ಮಾಡ್ತೀನಿ ಯಪ್ಪ, ಪಾದ ಸಿಗಲ್ವ ನನಗ?
ನೀ ಇಷ್ಟ ಹೇಳ್ತೀಯ ಅಂದ್ಮೇಲೆ ಇವತ್ತಿಗೆ ನೀ ನಮ್ಮ ಅಪ್ಪನೇ ಅಲ್ಲ, ನಾ ನಿನ್ನ ಮಗನೂ ಅಲ್ಲ.
ಏ ಏ ಹಂಗ ಅನ್ಬೇಡಪ್ಪ.
ಏನ ಹಂಗ ಅನ್ಬೇಡ ಅಂತ ನಾವು
ನಡಿಯೋ, ಮೊದಲು ಕಾವಿ ಬಟ್ಟಿ ರುದ್ರಾಕ್ಷಿ ತರ ನಡಿ.
ಯುಗ ಇಡ್ತೀನಿ ಬಕ್ಕ ನಂಗ.
ಯಾಕ
ನಾ ಯಾರ ರುದ್ರಾಕ್ಷನು ಬೇಡ ಏನು ಬೇಡ, ನಿನ್ ನಾವು ನಾನ ಹುಡ್ಕ್ಯಾಡಿ ನಾನ ಮದ್ವೆ ಆಗಿ ಬರ್ತೀನಿ.
ಹ
ಒಬ್ಬನೇ ಇಲ್ಲಿ ಹೊಯ್ಕೊಂತ ಕೂಡು.
ಅದ್ ಕಾವಿ ಬಟ್ಟಿನೇ ಬ್ಯಾಡಂತೆ. ಮಠಾಧೀಶ್ವರ ಹೋತ್ರಿ, ಯಾವ್ದ್ರ ಮಠಕ್ಕೆ ಮರಿ ಮಾಡಿದಂದ್ರ ನಾನು ಅಲ್ಲೇ ಸೇವಾ ಮಾಡ್ಕೋತಿರ್ತಿದ್ದೆ. ಬೇಕಾದು ಬ್ಯಾಡದು ಭಕ್ತರು ತಂತಂದು ಕೊಡ್ತಿದ್ರು, ತಿನ್ಕೋತ ಕೂತ್ ಬಿಡ್ತ ಮಗ ಹೋಗ್ಯಾನ. ಹೋಗಲೇ, ನೀನ ಕನ್ಯಾ ನೋಡಿ ಮದ್ವೆ ಆಗಿ ಬರ್ತೀಯ ಬಾ, ಎಂಥಕ್ಕಿಂತ ತರ್ತಿ ಏನ್ ಮಾಡ್ತಿ ನಾನು ನೋಡ್ತೀನಿ, ಬಾರ್ಲಿನಿ.
ಯಪ್ಪ ಯಾವ್ದೋ ಒಂದು ಫಿಗರ್ ಕುಂತದಲ್ಲೋ ಯಪ್ಪ. ನಮ್ಮಪ್ಪ ನಿನಗೆ ಯಾರು ಕೊಡ್ತಾರಲೇ ಕನ್ಯಾ ಅಂದ. ಆ ದೇವ್ರು ಎಷ್ಟು ಶಾಣೆ ಹೋದನ್ ನೋಡು. ನನ್ನ ಸಂಬಂಧ ಸೃಷ್ಟಿ ಮಾಡಿ ಇಲ್ಲಿ ಕುಂದರ್ಶಾನ ಕಾಣುತ್ತ. ಒಬ್ಬಕ್ಕೆ ಅದಾಳ, ಏನಾರ ಮಾಡಿ ರಮೇಶಿ ನನ್ನ ಬುಟ್ಟ್ಯಾಗ ಹಾಕೋಬೇಕಪ್ಪ ಈಕಿನ್ನ. ಯವ್ವಾ ಅಲ್ಲ, ಈಕೆ ನನ್ನ ಸಂಬಂಧ ಕುಂತಿರ್ಬೇಕನ್ನಂತಿನ್ನ. ಏನ್ ಆಕಿದ ನಶೀಬು, ಏನ್ ನನ್ನ ನಶೀಬು, ಒಟ್ಟ ನಂದು ತೆರೆದಂಗ ಆಗ್ಯದ ದೈವ. ಅಯ್ಯಯ್ಯೋ, ಯಾಕವಿ ಕೈಯಾಗ ಹೂವಿನ ಹಾರ ಹಿಡ್ಕೊಂಡು ಕುಂತಿದಿ?
ಇವತ್ತ ನನ್ ಸನ್ಮಾನ ಅಂತ ಹೇಳಿದ್ರು, ಬರೋದ್ರ ಸನ್ಮಾನ ಮಾಡಕಣ್ಣ, ಅದಕ್ಕ ಕುಂತೀನಿ.
ಸನ್ಮಾನ ಇಂಥದ್ರಾಗ ಇದೇನ ನಿನ್ನ ಎಲ್ಲರೂ ದೊಡ್ಡ ದೊಡ್ಡ ಫಂಕ್ಷನ್ ಮಾಡಿ ಸನ್ಮಾನ ಮಾಡಿದ್ರ ನಿನಗೆ ಇಂತಲ್ಲಿ ಸನ್ಮಾನ ಮಾಡ್ತಾರ?
ಹ್ಮ್ ಹ್ಮ್
ಅವ ಯಾವವ ನಿನಗ ಸನ್ಮಾನ ಮಾಡವ?
ನನ್ ಸನ್ಮಾನ ಹೋಗ್ಲಿ ಬಿಡಣ್ಣ, ಹಗ್ಗ ಹಿಡ್ಕೊಂಡ್ ಹೊಂಟಿಯಲ್ಲ, ಎಲ್ ಹೊಂಟಿ ಅಣ್ಣ?
ಈ ಅಣ್ಣ, ಅಯ್ಯಯ್ಯೋ, ಅಣ್ಣ ಅಂದ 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 ನಾನು ಚೊಣ್ಣನ ಸಳ್ಳು ಮಾಡಿ ಹೋಗಿದ್ದಾಳಲ್ಲೋ ಈಕಿ. <laughs> ನಾನ ಹಾ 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 ನಾನು
ಹ್ಮ್ ಅಲ್ಲ, ಮನ್ಯಾಗ ಎಮ್ಗಳು ಕಟ್ಟಿ ಏನಣ್ಣ?
ಅಯ್ಯೋ ಅಯ್ಯೋ, ಎಮ್ಮಿಗೋಳ ಒಂದ್ ಎಮ್ಮಿನೂ ಸಿಗವಲ್ದು ಕಟ್ಟಿ ಹಾಕಕಂತ ನಾವ್ ಹೊಯ್ಕೊಳಕತ್ತೀನಿ, ಈಕಿ ಎಮ್ಮಿಗೋಳನಂತ. ಹಂಗೇನಿಲ್ಲ, ಜೀವನ ಬ್ಯಾಸರ ಆಗಿತ್ತ, ಅದಕ್ಕೆ ಒಂದ್ ಜರ ಉರ್ಲ್ ಹಾಕೊಳಕ್ ಹೊಂಟಿದ್ನಿ.
ಹಾ ಯವ್ವ, ಊರ್ಲಾ ಎಲ್ಲ ಹಾಕೊಳಕ್ ಹೊಂಟ್ರಿ?
ಇಲ್ಲ ಐತಲ್ಲ ಗಿಡ, ಈ ಗಿಡಕ್ಕೆ ಹಾಕೊಳಕ್ ಹೊಂಟೀನಿ.
ಯವ್ವ ಬ್ಯಾಡ್ರಿ ಬ್ಯಾಡ್ರಿ, ಒಂದ್ ಹದಿನೈದ್ ನಿಮಿಷ ನಂದು ಕೆಲ್ಸ ಐತಿ.
ಯಾಕ
ಈಗ ಮತ್ ನೀವ್ ಊರ್ಲ್ ಹಾಕೊಂಡ್ರ ಅಂದ್ರ ಮಂದಿ ಎಲ್ಲ ಕೂಡ್ತಾರ, ನನ್ ಕೆಲ್ಸ ಆಗೋಂಗಿಲ್ಲ. ಅದೆಲ್ಲಾ ಮಾಡಿದ್ಮೇಲ ಊರ್ಲ್ ಹಾಕೊಂಡ್ಬಿಡ್ರಿ.
ಅಂದ್ರ ನಿಂದು ಮುಗಿದ ಮೇಲೆ ನಾ ಉರ್ಲ್ ಹಾಕೋಬೇಕ?
ಹ್ಮ್
ಅಂತದೇನ್ ನಿನ್ ಕೆಲಸ?
ಏನಿಲ್ಲ, ನಂದು ಸನ್ಮಾನ ಐತಿ, ಸನ್ಮಾನ ಆದ್ಮೇಲೆ ಊರ್ಲಾಕ ಆಪ ತನ ಹಾಕೋಬೇಡ.
ಯಾರು? ಏ ಬಿಡ ನೀನ, ನಿಮ್ಮದು ಎಂತದೈತಿ ಅದು ಮಾಡುದು ನಾನ್ ನೋಡೇ ಹೋಗವನ, ಅಲ್ಲಿ ತನ ಬಿಡಂಗಿಲ್ಲ.
ಅದು ಅದು ಮಂದೆಲ್ಲ ನೋಡೋಂತದಲ್ಲ, ಅದು ಬರೀ ಇಬ್ರೇ ಮಾಡಂತ ಸನ್ಮಾನ ಐತಿ.
ಹ್ಮ್, ಇಬ್ಬರದ ಸನ್ಮಾನ ಅದು ಎಂತದು ನನಗ್ ಗೊತ್ತಿರ್ಲಾರ್ದು.
ಹ್ಮ್ ಇವೇನ್ ಮೂಳ ನನಗ್ ಗಂಟ್ ಬಿದ್ಬಿಟ್ಟ ಬಂದ್ ಕೇರಂದ ಉರ್ಲಿ ಬೇರೆ ಹಾಕೋತೀನಿ ಅನ್ನಾಗತ್ತಾನ, ನನ್ ಲವ್ವರ್ ಬೇರೆ ಬರ್ತೀನಿ ಅಂದಾನ. ಅವ ಬಂದ್ ಬಳಕ ಮಂದೆಲ್ಲ ಕೂಡುದ್ರಂದ್ರ ಮತ್ ಇವ ಉರ್ಲ್ ಹಾಕೊಂಡ್ ಬಳಕ ಎಲ್ಲಾ ಮಂದ್ ಕೂಡಿ ನಮ್ಮಿಬ್ರಿಗೆ ಹೊಡದ್ ಕೇರಂದ ಹೊರಗ್ ಹಾಕುದ್ರ ಏನ್ ಮಾಡ್ಬೇಕು? ಹಂಗಾರ ಮಾಡಿ ನಂಬಸ್ ಕಳ್ಸಮ್ಮ ಅವನಿಗೆ. ಅಣ್ಣ
ನೀ ಮ್ಯಾಗ ಮ್ಯಾಗ ಅಣ್ಣ ಅನ್ಬ್ಯಾಡ ನೋಡು. ಅಣ್ಣ ಅಂದೆ ಅಂದ್ರೆ ಈಗ ನಿನ್ನ ಎದುರಿಗೇನೆ ಉರ್ಲ್ ಹಾಕೊಂಡ್ ಬಿಡ್ತೀನಿ ನೋಡ. ಮತ್ತೆ ನಾನಿನ ಯಾವನು ಸಿಕ್ಕಿಲ್ಲ ನಿನಗ ಅಣ್ಣ ಅಣ್ಣ ಅಂತೇಳಿ ನೀನ್ ಸನ್ಮಾನಕ್ಕ ಅಂತೇಳಿ ನಿಂತ್ರೆ ನೀ ನನಗ ಅಣ್ಣ ಅಂತ ಕೇಳಿ ಅಮಂಗಳ ಮಾಡಿ ಕಳಿಸ್ತಿದಿ. ಹೌದು, ಏನ ಅಗಳೆ ವಡ ವಡ ಅಂದ್ಯಲ್ಲ, ಯಾರಾರ ಬರೋರದಾರನ?
ಏನಿಲ್ಲ ಅಣ್ಣ, ನನ್ ಲವ್ವರ ಬರ್ತೀನಂತಂದಿದ್ದ. ನಮ್ ಲವ್ವ ಮನ್ಯಾಗ ಒಪ್ಪಲಾಗ್ಯಾರ, ಅದಕ್ಕ ಈಗ ಇಲ್ಲೇ ಬಂದು ಮದ್ವಿ ಮಾಡ್ಕೋಬೇಕಂತಂದು ಹಾರ ಹಿಡ್ಕೊಂಡ್ ಕುಂತೀನಿ ನೋಡ ಅವ್ನ್ ಸಲಂದ.
ಹ್ಮ್, ಅವ್ವ ಆ ಅಂದ್ರ ನೀ ಮದುವೆ ಆಗೋ ಸಂಬಂಧ ಹಾರ ಹಿಡ್ಕೊಂಡ್ ಕುಂತಿ ಏನು?
ಹ್ಮ್ ಹ್ಞೂ ಅಣ್ಣ, ಅದಕ್ಕ ಊರ್ಲ್ ಹಾಕೋಬೇಡ.
ಯಾರು? ಏ ಮಾ ಮಾತಿಗೊಮ್ಮೆ ಅಣ್ಣ ಅಣ್ಣ ಅನ್ಬೇಡ. ಮೊದಲ ಅಣ್ಣ ಅಂದ್ರ ನಾನು ಹೊಟ್ಯಾಗ ಸಂಕಟ ಬೀಳುತ್ತ. ಮದ್ವೆ ಆಗಿಲ್ಲ ಅಂತೇಳಿ ನಾ ಹೊಯ್ಕೊಳಕತ್ತೀನಿ, ನಂದ ಆಗಿಲ್ಲ ಅಂದ್ರೆ ನಿಮ್ಮದು ಮಾಡಿಸ್ಕೊಡ್ತೀನಿ ಅಣ್ಣ. ಏ ಒಂದ್ ಕೆಲಸ ಮಾಡಿ, ಈಗ ನಿನ್ ಲವರ್ ಇನ್ನ ಬಂದಿಲ್ಲ ಹೌದಲ್ಲ?
ಹ್ಮ್
ಅವ ಬರಂಗ್ ಕಾಣುದಿಲ್ಲ. ನೀ ಎಷ್ಟೊತ್ತಾತಿ ಇಲ್ಲಿ ಕುಂತು?
ಒಂದ್ ತಾಸ ಆಯ್ತಾ ಬಂದ್ ಕೂತೀಗ.
ತಾಸಾದ್ರೂ ಬಂದಿಲ್ಲ ಅಂದ್ರೆ ಈಗ ಅವ ಬರಂಗಿಲ್ಲ. ನೀ ನನಗೊಂದು ಉಪಕಾರ ಮಾಡಲ್ಲ, ಹೆಂಗ ಕೈಯಾಗ ಹೂವಿನ ಹಾರ ಹಿಡ್ಕೊಂಡಿದಿ, ಒಂದ್ ದಿನದ ಪೂರ್ತಿಕ ನನಗ ಬಾಡಿಗೆ ಹೆಣ್ತ್ಯಾಗ
ಏನದು? ಹಾ ಬಾಡ್ಗೆ ಹೆಣ್ತ್ಯಾ? ಅದು ಹೆಂಗ?
ಅದು ಹೆಂಗ ಅನ್ನಕ್ಕೇನೈತೆ, ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹಾ.
ನಿನಗ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಒಂದು ದಿನದ ಪೂರ್ತಿಕ ನಾನು ಹೆಂಡತಿಯಾಗಿ ನನ್ನ ಮನೆಗೆ ಬಾ.
ನಾ ಬಾಡ್ಗೆ ಹೆಣ್ತಾಗಿ ಮನಿಗ್ ಬಂದ್ ಅಂತ ತಿಳ್ಕೊ, ಅಲ್ಲಿ ಏನ್ ಮಾಡವ?
ಎಲ್ಲರೂ ಏನ್ ಮಾಡ್ತಾರ ಅದನ್ನ ಮಾಡ್ತೀನಿ ನಾನು.
ಕಾಲ್ಮಾರಿ
ಹಂಗಲ್ಲ, ಸಿಟ್ಟಿಗೆ ಬರ್ಬೇಡ ನೋಡು. ಈಗ ನಮ್ಮ ಅಪ್ಪಗ ಒಟ್ಟ ಕನ್ಯಾ ನೋಡು ಕನ್ಯಾ ನೋಡು ಅಂದ್ರೆ ಮದ್ವಿ ಮಾಡವಲ್ಲ. ನನಗೀಗ ದಿನ ತುಂಬ್ಯಾವು, ಐವತ್ತು ವರ್ಷ ಆಗ್ಯಾವು, ಹಾಫ್ ಸೆಂಚುರಿಗೆ ಬಂದೀನಿ, ಆದ್ರೂ ಇನ್ನೂ ಹೇಳ್ತಿಲ್ಲ. ಅದಕ್ಕ ನನ್ನ ಮಗನಿಗೆ ಬುದ್ಧಿ ಬಟ್ಟಿ ಮಾಡೋ ಸಂಬಂಧ ನಿನ್ನ ಮದುವೆಯಾಗಿ ಕರ್ಕೊಂಡು ಹೋಗ್ತೀನಿ. ಅವಾಗಾರ ಖುಷಿ ಪಡ್ತಾನೋ ಏನ್ ನಮ್ಮನ್ನ ಹೊರಗೆ ಹಾಕ್ತಾನೋ ಗೊತ್ತಾಗುತ್ತೆ. ಅದಕ್ಕ ಹತ್ತು ಸಾವಿರ ರೂಪಾಯಿಕ ಸುಳ್ಳು ಸುಳ್ಳ ಒಂದ್ ದಿನದ ಪೂರ್ತಿಕ ಮದ್ವೆ ಆಗಲ್ಲ.
ನೋಡ, ಹೆಂಗೂ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅನ್ನಾಗತ್ತಾನ. ನನ್ ಲವ್ವರು ಪಾಪ ಬಡು ಅದನ, ಎಲ್ಲಾರ ತಗೊಂಡ್ ಹೋಗ್ಯಾರಂದ ಇಬ್ರು ಮಸ್ತ್ ಹತ್ತು ಸಾವಿರ ರೂಪಾಯಿನ ಮದ್ವಿ ಮಾಡ್ಕೊಂಡು ಆರಾಮ ಸೆಟ್ಲ್ ಆಗ್ಬೋದು. ನಾ ಬರ್ತೀನ್ರಿ ಖರೆ, ಬರೇ ಒಂದೇ ತಾಸಿಗೆ ಬರಕಿನ.
ಒಂದ್ ತಾಸ ಎಲ್ಲ ಅರ್ಧಂಬರ್ಧ ಆಗ್ತದ. ನನಗೇನಿದ್ರು ಪೂರಾ ಒಂದ್ ದಿನ ಬೇಕು, ಐದು ಐದು ಆಗ್ಬೇಕು ನಾನು.
ಐದಾ?
ಆ ಅದೇ ಮಾತಾಡ್ಕೊಂತ ಕೂಡುದು.
ಏನದು ಹಾಫ್ ಸೆಂಚರ್ ಆಗ್ಯದ ಅಂತ ಹೇಳ್ತಿ, ಐದ್ ಸಲ ಮಾತಾಡ್ತೀನಿ.
ನೀ ಐದು ಅಂದ್ರೆ ಬ್ಯಾರೆ ತಿಳ್ಕೊಂಡಿದಿ, ಹಂಗಲ್ಲದ.
ಹಾ ಹ್ಮ್
ಏನಿಲ್ಲ, ನಾವಿಬ್ರು ಒಳಗ್ ಮಾತಾಡ್ಕೊಂತ ಕುಂತಿರ್ತೀವಿ, ಹೊರಗ ನಮ್ಮಪ್ಪ ಅದಾನಲ್ಲ, ಹಗುರ್ಕ ತೂತಿನ್ಯಾಗ ನೋಡ್ತಿರ್ತಾನವ.
ಹ್ಮ್
ಇವ್ರವ್ನು ಇವ್ರು ಏನಾರು ಮಾಡಾಕತ್ಯಾರ, ಏನು ಸುಳ್ಳ ಪಳ್ಳ ಮದ್ವೆ ಆಗಿ ಬಂದಾನೇನೋ ಬಾಳ ಸಂಶಯಗಾಡಿ ನಮ್ಮ ಅಪ್ಪ. ಅದಕ್ಕ ನಾವಿಬ್ರು ಪ್ರೀತಿಯಿಂದ ಐದು ಸಲ ಮಾತಾಡ್ಕೊಂತ ಕುಂತೀವಿ ಅಂದ್ರ ಅವನಿಗೂ ನಂಬಿ ಕೊಡ್ತದ, ನನಗೂ ನಂಬಿ ಕೊಡ್ತದ. ಅದಕ್ಕೆ ನಿನಗ್ ಕರ್ದೀನಿ, ಬರ್ತೀವಿಲ್ಲ ಚಿನ್ನು?
ಬರ್ತೀನಿ.
ನಡಿ ಚಿನ್ನು, ಹೋಗೋಣ ನಡಿ.
ಹ್ಮ್ ನಡಿ.
ಹೂ ಹೂವಿನಾರ ಹಾಕು ನನಗ, ನನ್ನ ಕೈಯಾಗತಾ ನಾ ನಿನಗ ಹಾಕ್ತೀನಿ.
ಹೂವಿನಾರ ಮೊದಲ್ ರೊಕ್ಕ ತೆಗೀನಿ.
ಆ ರೊಕ್ಕ ನಂದು ಕೆಲಸ ಮುಗ್ದಿಂದ ರೊಕ್ಕ ನಾ ಯಾರಿಗೂ ಅಡ್ವಾನ್ಸ ಕೊಟ್ಟಿಲ್ಲ ಇಲ್ಲಿವರೆಗೂ. ಅದಕ್ಕೆ ಹೇಳ್ತೀನಿ, ನಾ ರೊಕ್ಕದ ಬಗ್ಗೆ ಚಿಂತೆ ಮಾಡ್ಬೇಡ. ನಿನಗೇನಾರು ಸಂಶಯ ಐತ ಅಂದ್ರೆ ನಿನಗ ನೀನೇ ಹಾಕು, ನನಗ ನಾನೇ ಹಾಕೊಂತೀನಿ. ಆ ಹ್ಮ್, ಹೋಗೋಣ ನಡಿ ನಡಿ.
ಹ್ಮ್ ನಡಿ ನಡಿ.
ಯವ್ವಾ ಹೇಳ್ತಿ ಸಿಕ್ಕಳಲ್ಲೋ.
ಮದುವೆ ಆಯ್ತು, ಎಲ್ಲ ಆಯ್ತು ಇಬ್ರದು, ಮತ್ತೆ ಹಗ್ಗ ಎದಕ್ಕ?
ಅಯ್ಯಯ್ಯ, ನಮ್ಮ ಅಪ್ಪ ಏನಾರ ಕಾಯ್ ಕುಯ್ ಅಂದ ಸಿಟ್ಟಿಗೆ ಆತ್ನಂದ್ರ ಆ ನನ್ನ ಮಗನಿಗೆ ಉರ್ಲಾಕ್ತೀನಿ.
ಹಂಗ ನಡಿ ನಡಿ.
ಹ್ಮ್, ನಾ ಬಿಡು ಮಗನೇ ಅಲ್ಲ.
ಹಾ ನಡಿ.
ಅವ್ವಾ. ಒಂದ ದಿನಕ್ಕ ಯಾ ನಮನಿ ಒನಪವ್ವ ಯಾರು ಮಾಡ್ತಾಳಕಿ. ಅಕಸ್ಮಾತ್ ಕಾಯಂ ಇದ್ಲ ಅಂದ್ರ ನಂದ್ ಎಂತ ನಶೀಬ. ಅವನವನು ಅದ್ರಾಗ ಹತ್ತು ಸಾವಿರ ಒಂದು ಆ ನಮ್ಮಪ್ಪ ಕೊಡ್ತಾನೋ ಇಲ್ಲೋ. ಇದ ನಮ್ಮ ಮನಿ.
ಇದಾ ಇಷ್ಟ ದೊಡ್ಡದೈತಲ್ಲ,
ಹ್ಮ್, ಇದೆಲ್ಲ ಗಾರ್ಡನ್ ಯಾರ್ ತಂದಿ?
ಯಾರ್ದು?
ನಮ್ದ.
ನಿಮ್ದ?
ಹ್ಮ್, ಮುಳ್ಕಂಟಿ ಹೊರಗ್ ಬೆಳೆದದು, ಒಳಗ್ ಬೆಳೆದು ಒಳಗ್ ಸಿಕ್ಕೊಂಡದದು.
ಮತ್ತೆ ಮೂಳ್ ಕಾಣ್ತೈತ. ಹೌದಾ?
ಹ್ಮ್,
ಮತ್ತ ಹೊಲ ಹೊಲಸ ಹಂಗೆ ಇಟ್ಟಿರಲ್ಲ, ತೆಗಿಯಂಗಿಲ್ಲ ಏನ?
ನೀ ಬಂದಿಯಲ್ಲ, ನೀ ತೆಗೆದು ಹೋಗಕಂತಿ. ಬೇಕಂದ್ರ ಒಂದು ಸಾವಿರ ಹೆಚ್ಚು ಕೊಡ್ತೀನಿ ಆ ನಿನಗ. ಬೋ, ಅವನವನವ ನಮ್ಮ ಅಪ್ಪ ಏನ್ ಮಾಡ್ತಾನ ನೋಡೋಣ ಬಾ. ಮನಿ ಒಳಗ ಹೋಗ್ತೀವಿ ನಾವು.
ಏಯ್ ತರಬ ನಿನ್ನ ಗಾಡಿ ಒಳಗ್ಯಾಕೋ?
ಏನ ಯಾಕ?
ಯಾರಿವ್ರು?
ಏಯ್ ಯಾರು ಇವ್ರು ಅಂತ ಕೇಳ್ತೀಯಲ್ಲ, ಕಾಣವಲ್ಲ ಐಕಿದು ನಂದು ಕಾಣವಲ್ಲ.
ಹ ಏನ ಕಾಣಕತ್ತವಲ್ಲ?
ಮದುವೆ ಆಗಿ ಬಂದೀವಿ, ಮದುವೆ.
ಮದುವೆ ಆದ್ರೆ ಹಾ ಎಲ್ಲಿ ಸಿಕ್ಕಳು?
ನಾನು ಹೇಳ್ತಿಕ್ಕಿ. ಹ್ಮ್ ಹ್ಮ್ ಎಲ್ಲಿ ಸಿಕ್ಕಳ?
ಹ್ಮ್
ಜಾಲಿ ಗಿಡದಾಗ ಸಿಕ್ಕಳು. ಇವ ಯಾವ ಇವ ನಮ್ಮ ಅಪ್ಪರ ಹೌದಲ್ಲ?
ಹೌದು.
ಮತ್ತೆ ಎಲ್ಲಾರು ಸಿಗ್ತಾರನು? ದೊಡ್ಡ ಮನ್ತದ್ದು ಹುಡುಗಿದು.
ಹೌದಾ?
ಹ್ಮ್.
ಹಂಗಾದ್ರೆ ಹೆಸ್ರಾಗ ಏ
ಎದ್ರಾಗ ಏ ನೀನ್ ಅವ್ನು ಹೆಂಗಾರ ಮುದಕಾದ್ಯೋ ನೀನ?
ಯಾಕ
ದೊಡ್ಡ ಮನಿತನದಂತ ನಾ ಅಂತೀನಿ, ಹೆಸ್ರಾಗ ಅಂದ್ರೆ ಯಾಕೇನ್ ಬಸರಾಗ್ಯಾಳ ಏನ?
ಹಂಗಲ್ಲೋ, ನಮ್ದು ನೋಡು, ಇಲ್ಲೊಂದು ಮನಿ ಐತಿ, ಅಲ್ಲೊಂದು ಮನಿ ಐತಿ.
ಹ್ಮ್ ಹೌದು, ಆ ಮನ್ಯಾಗಿರವ ಈ ಮನೆಗೆ ಯಾಕೆ ಬಂದಿ? ಏನ್ ಚಟ ಸುಮಾರದಾವೋ ನಿನಗ?
ನೀ ಮೊದಲು ಹುಟ್ಟಿದೆವು, ನಾನು ಮೊದಲು ಹುಟ್ಟಿನಿ. ನಿನ್ನ ಹಡದವ ನಾನು, ನಿನ್ನ ಚಟ ನನಗ್ ಗೊತ್ತಿಲ್ಲ ಮಗನ. ಯಾರು ಇಲ್ಲ ಇರ್ಲಲ್ಲ ಅಲ್ಲಿಗೆ ನೀ ಬರ್ತೀಯನೋ ನನಗ್ ಗೊತ್ತ. ಅದಕ್ಕ ಆ ಮನಿ ಬಿಟ್ಟು ಈ ಮನಿ ಬಂದಿನ ಮಗನ.
ನೀ ಜಲ್ದಿ ಚಾವಿ ತೆಗಿ.
ಯಾಕ?
ಯಾಕ ಅಂತಂದ್ರ ನಮ್ಮದು ಇವತ್ತು ಒಂದ ದಿನ.
ಒಂದ ದಿನ?
ಏ ಹಂಗಲ್ಲ ಅಪ್ಪ, ಅಂದ್ರೆ ಇವತ್ತ ಮದುವೆ ಆಗಿ ಬಂದಿವಲ್ಲ, ಇವತ್ತನ ನಮ್ಮದು ಫಸ್ಟ್ ನೈಟ್ ಅಂತ ಹೇಳಾಕ ನಿನಗ ಒಂದ ದಿನ ಅಂತ.
ಹಾ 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 ಹಂಗಾರೆ ಹೇಳು ಮಗನ, ಒಂದ ದಿನ ನಾನು ತಾಸುಗಟ್ಲೆ ಮುಗ್ಸ್ಕೊಂಡು ಬಂದೇನಂತ ಮಾಡಿದ್ದೆ.
ನಮ್ಮ ಏ ಅಂದ್ರ ನಾನು ಏನ್ ಮಾಡಿದ್ಯೋ?
ಮತ್ತೇನ?
ನಿನ್ನ ಮಗ ಅದೀನಿ, ಆ ಹೆಸರು ಕೆಡಿಸಿ ಜಲ್ದಿ ಚಾವಿ ತೆಗಿ.
ಏ
ಏನೇ ಮಾಮಂದ್ ಹಿಡ್ಕೊಂತೇನು?
ಬ್ಯಾಡ್ರಿ, ನೀವೇ ನಿಮ್ದೇ ಹಿಡ್ಕೊಂಡ್ ತಿನ್ನಾಡ್ರಿ.
ಕೈ ಅಲ್ಲ, ಕಾಲು ಕಾಲು.
ಹಾ ಅಲ್ಲ, ಇನ್ನ ರೊಕ್ಕನು ಬಂದಿಲ್ಲ, ಕಾಲ್ ಬೇರೆ ಹಿಡ್ಕೊ ಅನ್ನಕತ್ತಿ. ನನ್ಗೆ ಯಾಕೋ ಸಂಶಯ ಬರಕತ್ತ, ನಾ ಹೋಗ್ತೀನಿ
ಎಲ್ಲಿಗೆ
ಮನಿಗೆ.
ನಡಿ, ಅವ್ ಒಳಗ್ ಹೋಗೋಣ, ಫಸ್ಟ್ ನೈಟ್ ಐತೆ.
ಏ ಇನ್ನ ರೊಕ್ಕನೇ ಬಂದಿಲ್ಲ, ನೀ ಮತ್ ಫಸ್ಟ್ ನೈಟ್ ಅಲ್ಲಗತ್ತಿ. ನಾ ಐವತ್ ಸಾವಿರ ಕೊಟ್ಟೋರ್ಗಿನೇ ಹೋಗಿಲ್ಲ. ಯಾಕೋ ನಿಮ್ಮ ಅಪ್ಪಗ ನಿನ್ ನೋಡ ನನ್ಗೆ ಯಾಕೋ ಸಂಶಯ ಬರಕತ್ತದ. ನಾವಲ್ಲ, ನಾ ಹೋಗ್ತೀನಿ. ಹಗ್ಗತ್ತ ಇಲ್ಲಿ.
ಯಾಕ ನೀ ಉರ್ಲಾಕೊಳಕ ಏನ?
ಏ ಯಾಕೋ ಶಟ್ಕೊಂಡಲ್ಲ
ಶಟ್ಕೊಂಡು ಹೊಂಟಿಲ್ಲಕಿ, ನಿನ್ ಮ್ಯಾಲೆ ಸಂಶಯ ಪಟ್ಟು ಹೊಂಟಾಳ.
ಮತ್ತ? ಏ ದೇವ್ರಂತ ಮನುಷ್ಯನ ಮೇಲೆ ಸಂಶಯ ಮಾಡ್ತಾಳ ಆ ಹುಡುಗಿ.
ಏನ ದೇವ್ರ ದೇವ್ರ ನೀನ್ ಅವನು ಹಿಂಗ ಮಾತಾಡುದ? ಏನ್ ಏನಾರು ಮಾಡಿ ಬಾಗ್ಲ ಹಿಡ್ದಿ ಯಾಕದನ್ನ ಒಳಗ್ ಬಿಡಾಕ ತಯಾರಿಲ್ಲ. ಪಾಪ ಅದು ನಾನು ಏನ್ ಏನ್ ತಿಳ್ಕೊಂಡಿತ್ತು. ಸರಿ ಬಾ, ಸರಿ ಸರಿ.
ಏ ಏನವ ಹೋಗ್ತೀನಂತ ಒಮ್ಮತ್ತಿ, ಇರ್ತೀನಂತ ಒಮ್ಮತ್ತಿ, ಏನ್ ನಿಮ್ದು ಇಬ್ರು ಹಕ್ಕಿ ಕತ್ತೆ?
ಏನ್ ಅನ್ನಕೇನೋ, ಏನ್ ಗಂಟು ಬಿದ್ದೋ, ಸಿಕ್ಕದು ಬಹಳ ದಿನದ ಮೇಲೆ. ನಾ ಐದು ಸಲ ಮಾತಾಡ್ಬೇಕಾಕಿ ಜೋಡಿ. ಸರಿ ಜಲ್ದಿ.
ಸರಿ ಹೋಗೋರ್ ಒಳಗ ಹೋಗ್ರಿ ಹೋಗ್ರಿ, ನೀವ್ ಹೊರಗೆ ಹೋಗ ಮಗನ, ನಾ ಇರ್ತೀನಲ್ಲ.
ಹ್ಞೂ ಹ್ಞೂ ಹಾ ಶಾಣೆ ಶಾಣೆ ನಮ್ಮಪ್ಪ.
ಏ ತಮ್ಮ, ಏ ಬಾರೋ ಇಲ್ಲಿ.
ಏನು
ಹೌದು ನನ್ನ ಮಗ, ಹುಟ್ಟಿದ್ರೆ ಹುಟ್ಟಬೇಕು ನಿನ್ನಂಥ ಮಕ್ಕಳು.
ಕರೆ ಹೋದಲ್ಲ?
ಎಂಥ ಮಗನ ಹಡ್ದಿನಪ್ಪ.
ಯಾಕ?
ತಡ್ಕೋ, ಊರಾಗ ಹೋಗ್ತೀನಿ, ನಾಲ್ಕು ಮಂದಿನ ಕರೆಸ್ತೀನಿ, ದೊಡ್ಡ ಫಂಕ್ಷನ್ ಇಟ್ಕೊಂಡು ನನ್ನ ಮಗ ಮದುವೆ ಮಾಡ್ಕೊಂಡು ಬಂದಾನ ಅಂತೇಳಿ
ಹ್ಮ್ ಎದಕ್ಕ? ಹಾ ಫಂಕ್ಷನ್
ನಾಲ್ಕು ಮಂದಿ ಗೊತ್ತಾಗಬೇಕ ಬೇಡ?
ಯಪ್ಪೋ, ಹತ್ತು ಸಾವಿರ ರೂಪಾಯಿ ಖರೀದಿ ಮಾಡ್ಕೊಂಡು ಬಂದಿನಿ ಕೆನ್ನು ಒಂದು ದಿನ ಪೂರ್ತಕ. ಇವ ಮಂದಿ ಕೂಡಿಸಿ ಮತ್ ನನ್ನ ಜೀವನಾನೇ ಹಾಳು ಮಾಡ್ತಾನೇನಂತಿನ್ನ.
ಏನು ಗೊಣಗೊಣ ಅನ್ನಕತ್ತಿ ಓ ಮಗನ?
ಏನಿಲ್ಲ, ನಾನು ಹೇಳ್ತಿ. ಹ್ಞೂ ನೋಡಿ, ಒಳಗ್ ನೋಡಿ.
ಏ ಹಂಗ ಹೋಗೋದಿಲ್ಲ, ನಾಲ್ಕು ಮಂದಿ ಬರ್ಬೇಕು, ದೊಡ್ಡ ಫಂಕ್ಷನ್ ಆಗ್ಬೇಕು, ಆರ್ಕೆಸ್ಟ್ರಾ ಹಚ್ತೀನಿ.
ಹ್ಮ್
ಆರ್ಕೆಸ್ಟ್ರಾ
ಏನ್ರ ಮೆರವಣಿಗೆನೂ ಇಟ್ಟಿದಿ?
ಇಡ್ಬೇಕಲ್ಲಪ್ಪ, ಊರಿಗೆ ದೊಡ್ಡ ಮನುಷ್ಯ ನಾನು, ನನ್ನ ಮಗ ನೀನು, ನನಗೆ ಹೇಳಾರ್ದೆ ಮದ್ವೆ ಮಾಡ್ಕೊಂಡು ಬಂದಿ, ನಾಲ್ಕು ಮಂದಿ ಗೊತ್ತಾಗೋದು ಬೇಡ.
ನಿಮ್ಮಪ್ಪ ಊರ್ ಮಂದಿಗೆಲ್ಲ ಸೇರ್ಸಿ ನಮಗ ಸ್ವಾಗತ ಇಡ್ತೀನಿ ಅನ್ನತನ. ನನ್ ಮರ್ಯಾದೆ ಕಳ್ಯಂಗ್ ಕಾಣಿಸ್ತಾನ. ನಾ ಬರ್ತೀನಿ, ಬಾಯ್.
ಇಲ್ಲ ಏ ಏ ಹುಡುಗಿ, ಏ ಕರಿಯಲ್ಲಿ ನಿನ್ನ ಹೆಂಡತಿನ ಹೋಗ್ಕಳ್ ನೋಡು.
ತಗೋ ಹಿಡ್ಕೋ.
ಯಾಕ ಆಕಿ ನೀನ್ ಆ
ಯಾರು ನಾನು ಹೇಳ್ತಿ? ಯಾರು ಹೇಳ್ತಾರ? ಏ ನಿನ್ನವನ ನೀ ಮದ್ವಿ ಮಾಡಂಗಿಲ್ಲ ಅಂತ ತಿಳಿದ ಕೇಶ ಸಂಕಟ ಬಿದ್ದು ಹೊಂಟಿದ್ದಿ ದಾರಿ ಹಿಡಿದು ಊರ್ಲ್ ಹಾಕೊಳಕ.
ಹಾ ಹಾ
ಅಲ್ಲಿ ದಾರ್ಯಾಗ ಎರಡು ಮಾಲಿ ಹಿಡ್ಕೊಂಡು ಕುಂತಿದ್ಲಕ್ಕಿ.
ಹಾ ಹಾ
ಕೇಳ್ದಕ್ಕಿಗೆ, ಇಲ್ಲಿ ಯಾಕೆ ಒಬ್ಬಕ್ಕೆ ಕುಂತಿ ಅಂದ್ರ, ನನ್ ಲವ್ವರ್ ಬರವದನ ಅದಕ್ಕ ಕುಂತೀನಿ, ಎಷ್ಟೊತ್ತಾಯ್ತು, ಒಂದು ತಾಸಾಯ್ತು ಬರವಲ್ಲ ಅಂದ್ಲು.
ಹಾ
ಅದಕ್ಕೆ ಅಕ್ಕಿಗೆ ಹತ್ತು ಸಾವಿರ ರೂಪಾಯಿದ ಆಸೆ ತೋರಿಸಿ ಕರ್ಕೊಂಡು ಬಂದಿದ್ನಿ.
ಹಾ ಒಂದು ದಿನಕ್ಕೆ ಹತ್ತು ಸಾವಿರ?
ಹ್ಞೂ.
ಮೊದಲ ಹೇಳ್ದು ತಮ್ಮ, ನಿನ್ನ ಭಾಷೆಂಗ್ ಬಲ ಇಲ್ಲೋ.
ಆ
ಅವತ್ತ ಗಿಳಿ ಹೇಳದಂತ ಹೇಳಿಲ್ಲ, ನಿನಗ ಮಠಕ್ಕೆ ಮರಿ ಬಿಡುದ ಖರೇರೋ.
ಹ್ಮ್ ನಿನ್ನವನ ನೀ ಮರಿ ಬಿಡುದು ಬೇಡ, ಆ ನೀ ಮದ್ವಿ ಮಾಡುದು ಬೇಡ, ಏನೇನು ಬೇಡ, ನಾವು ಮನಿ ಬಿಟ್ಟು ಹೋಗ್ತೀನಿ, ಹಾಳಾಗಿ ಹೋಗು ನಿನ್ನವನು.
ಏ ಏ ಶ್ರೀಶೈಲಿಂದ ಎಲ್ಲ ತರ್ಸಕತ್ತೀನೋ, ರುದ್ರಾಕ್ಷಿ ಕಪ್ಪನಿ ಅಡ್ಡ ಪಲ್ಲಕ್ಕಿ ಮೆರವಣಿಗೆ ಅದಾರೋ ತಮ್ಮ. ಏ ಬಾರಲೇ ಹೋಗ ಮಗನ, ಎಷ್ಟೊತ್ತನ ಹೋಗಿ ಸಂಜಿಗಾರ ಮನೆಗೆ ಬರ್ಬೇಕಾ? ಇಲ್ಲಿ ನಾ ಅದಿನಂದ್ರ ಆ ಮನೆಗೆ ಹೋಗಿ ಅಲ್ಲೇ ಬರ್ತೀನಿ ಸಂಜೆ ಮುಂದೆ. ಹೋಗಲೇ ಮಗನ, ನೀವು ಹೋಗ್ ಹೋಗ್.